ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Sanvitha poojary. ಇವತ್ತು ನಾವು ಬಂದಿರುವಂಥದ್ದು ಒಂದು ಕಾರ್ಕಳದಲ್ಲಿರುವಂತಹ ಜೈನರ ಒಂದು ಬಸದಿ ಮತ್ತು ಗೊಮ್ಮಟ ಬೆಟ್ಟ ನೋಡಲಿಕ್ಕೆ ಬಂದಿರುವಂಥದ್ದು. ಈಗ ನಾವು ಹೋಗ್ತಿರುವಂಥದ್ದು ಗೊಮ್ಮಟೇಶ್ವರ ಬೆಟ್ಟಕ್ಕೆ. ನೀವು ಕೆಲವರು ನೋಡಿರ್ಬೋದು, ಬಾಹುಬಲಿ ಬೆಟ್ಟ, ಗೊಮ್ಮಟ ಬೆಟ್ಟ ಅಂತೇಳಿ ನಾವೆಲ್ಲ ಹೇಳ್ತೇವೆ. ಬಾಹುಬಲಿಯವರು ಇಲ್ಲಿ ನೆಲೆಯಾಗಿರುವಂತಹ ಒಂದು ಮೂರ್ತಿಯನ್ನು ನಾವು ನೋಡಲಿಕ್ಕೆ ಇಲ್ಲಿ ನೋಡ್ಬೋದು. ಹಾಗೆ ಕೆಲವರಿಗೆ ಗೊತ್ತಿರ್ಬೋದು, ಧರ್ಮಸ್ಥಳ ಮತ್ತು ವೇಣೂರಲ್ಲಿಯೂ ಕೂಡ ಹೀಗೇನೆ ಕಾಣ್ಲಿಕ್ಕೆ ಸಿಗ್ತದೆ. ನಾವಿವತ್ತು ಹೋಗ್ತಾ ಇದ್ದೇವೆ ನೋಡಲಿಕ್ಕೆ. ಬನ್ನಿ, ಹೇಗಿದೆ ಅಲ್ಲಿ ನೋಡುವ ಮತ್ತೆ ಅದರ ಇತಿಹಾಸವನ್ನು ತಿಳ್ಕೊಳ್ಳೋಣ ಬನ್ನಿ.
ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿ 1432ನೇ ಇಸವಿಯಲ್ಲಿ ಪ್ರತಿಷ್ಠಾಪನೆ ಮಾಡಲ್ಪಟ್ಟ ಈ ಬಾಹುಬಲಿ ವಿಗ್ರಹವು 42 ಅಡಿಯಷ್ಟು ಎತ್ತರವಿದೆ. ಕೊನೆಯದಾಗಿ 2015ರಲ್ಲಿ ಅಭಿಷೇಕವಾಗಿದ್ದು, ಇನ್ನು 2027ಕ್ಕೆ ಅಭಿಷೇಕ ನಡೆಯುತ್ತದೆ. ಹಿಂದಿನ ಕಾಲದಲ್ಲಿ ಪೋರ್ಚುಗೀಸರು ದಾಳಿ ನಡೆಸಿದ ಸಂದರ್ಭದಲ್ಲಿ ಮಣ್ಣಿನಡಿಯಲ್ಲಿ ಅವಿತಿಟ್ಟಂತಹ ತೀರ್ಥಂಕರ ವಿಗ್ರಹಗಳನ್ನು ಕಾಲಕ್ರಮೇಣದಲ್ಲಿ ಮಣ್ಣಿನ ಅಡಿಯಲ್ಲಿ ಸಿಕ್ಕಿದ್ದು, ಅವುಗಳನ್ನು ಬಾಹುಬಲಿಯ ವಿಗ್ರಹದ ಹಿಂದುಗಡೆ ಜೋಡಿಸಿ ಇಡಲಾಗಿದೆ. ಬಾಹುಬಲಿಯ ಕ್ಷೇತ್ರದಲ್ಲಿ ಎಲ್ಲರಿಗೂ ತಿಳಿದಿರುವಂತಹ ಅಲ್ಲಿ ನಡೆಯುವ ಮಹಾಮಸ್ತಕಾಭಿಷೇಕವೇ ವಿಶೇಷ ಅಂತ ಹೇಳ್ಬೋದು. ನಮ್ಮ ಧರ್ಮಸ್ಥಳ ಮತ್ತು ಕಾರ್ಕಳ ಮತ್ತು ವೇಣೂರು, ಇಲ್ಲಿ ಈ ಮೂರು ಪ್ರದೇಶಗಳಲ್ಲಿಯೂ ಮಹಾಮಸ್ತಕಾಭಿಷೇಕವು ವಿಶೇಷದಂತೆ ನಡೆಯುತ್ತದೆ. ನಾವಿಲ್ಲಿ 594 ವರ್ಷಗಳ ಹಿಂದೆ ಮತ್ತು 24 ವರ್ಷದ ಹಿಂದೆ ಕಟ್ಟಿರುವಂತಹ ತಡೆಗೋಡೆಯನ್ನ ಇಲ್ಲಿ ನೋಡಬಹುದು. ತಡೆಗೋಡೆಗೆ ಬಳಸಿರುವ ಕೆಂಪು ಕಲ್ಲಿನ ಬಣ್ಣದಿಂದಲೇ ತುಂಬಾ ಹಳೆಯ ಕಾಲದ ತಡೆಗೋಡೆ ಎಂದು ನಾವು ಗುರುತಿಸಬಹುದಾಗಿದೆ. ಪ್ರತಿ ಬುದ್ಧ ಪೌರ್ಣಿಮೆಯ ದಿನ ಮಾತ್ರವೇ ರಥೋತ್ಸವ ಕಾರ್ಯಕ್ರಮ ನಡೆಯುತ್ತದೆ.
ಇಲ್ಲಿ ಹೋಮ ಮಾಡಲೆಂದೇ ನಿರ್ದಿಷ್ಟವಾದ ಒಂದು ಸ್ಥಳವಿದ್ದು ಹೋಮ ಹವನಗಳನ್ನು ಆ ಪ್ರದೇಶದಲ್ಲಿಯೇ ಮಾಡುತ್ತಾರೆ. ಅದರ ವಿಶೇಷವೆಂದರೆ ಬದಿಯಲ್ಲಿ ಪ್ರತಿಯೊಂದು ಒಂದು ಕಂಬಗಳನ್ನು ನಿಲ್ಲಿಸಿದ್ದಾರೆ. ಆ ಕಂಬಗಳನ್ನು ಯಾವುದೇ ಆಧುನಿಕತೆ ಇಲ್ಲದೆ, ಅಂದರೆ ಸಿಮೆಂಟು ಯಾವ ಹೊಯ್ಗೆಗಳನ್ನು ಯಾವುದನ್ನು ಬಳಸದೆ ಕೇವಲ ಆ ನೆಲದ ಮೇಲೆ ನಿಲ್ಲಿಸಿದ್ದಾರೆ ಅಷ್ಟೇ. ಅದು ಒಂಥರ ವಿಶೇಷ ಅಂತ ಹೇಳಿ ನಮಗೆ ಕಾಣಿಸ್ತದೆ. ಇದೆಲ್ಲ ಹಿಂದಿನ ಕಾಲದ ಒಂದು ತಂತ್ರಜ್ಞಾನ ಅಂತಲೇ ಹೇಳ್ಬೋದು. ಈಗಿನ ಕಾಲದಲ್ಲಿ ಇಂಥದ್ದನ್ನೆಲ್ಲ ಮಾಡಲಿಕ್ಕೆ ತುಂಬಾನೇ ಕಷ್ಟ ಇದೆ ಅಂತಲೇ ಅನ್ಕೋಬಹುದು.
ಫುಲ್ ಮಳೆ ಬಂದರೆ ಮೇಲೆ ಬ್ಲ್ಯಾಕ್ ಲೈನ್ ಉಂಟಲ್ಲ, ಅಷ್ಟು ತುಂಬ್ತದೆ. ಅಲ್ಲಿಂದ ಹೋಲಲ್ಲಿ ನೀರು
ಹೊರಗೆ ಹೋಗ್ತದೆ.
ಈಗ ಮೊನ್ನೆ ಇತ್ತಲಾಗೆ ಹೂವು ಅಲ್ಲಿ ತನಕ ಹೋಗಿತ್ತು ನೀರು. ಒಂದು 4-5 ದಿವಸ ಮಳೆ ಬಂತು, ಇಲ್ಲಿ ತನಕ ಬಂತು. ಮಳೆ ಬಂದ ಕೂಡಲೇ ಒಂದಿಷ್ಟು ನೀರು ಮೇಲೆ ಬರ್ತದೆ. ಚಿಕ್ಕ ಮನೆ ಕಾಣ್ತದೆ, ಕಾಣ್ತದಾ? ಅಲ್ಲಿ ದೊಡ್ಡ ದೊಡ್ಡ ಮರಗಳುಂಟು. ಅಲ್ಲಿದ್ದು ಹೆಸರು ಮಂಗಳಪಾದೆ ಅಂತೇಳಿ. ಅಲ್ಲಿ ಧರ್ಮಸ್ಥಳದ ಬಾಹುಬಲಿ ಅಲ್ಲಿ ಕಟ್ಟಾಗುತ್ತೆ. ಆ ಪಾದೆಯಲ್ಲಿ.
ಹತ್ತಿರದಲ್ಲಿ ರಾಮಸಮುದ್ರ ಎನ್ನುವ ಒಂದು ಕೆರೆ ಇದೆ. ಅದನ್ನು ರಾಮನಾಥ ಅರಸ್ ಕಟ್ಟಿಸಿದನಂತೆ. ಅದರ ತಡೆಗೋಡೆ ಯಾವಾಗಲೂ ಬೀಳುತ್ತಿದ್ದ ಕಾರಣ ನರಬಲಿ ಕೊಡಬೇಕಾದ ಸಂದರ್ಭ ಬಂದಿತ್ತಂತೆ. ಆದರೆ ರಾಮನಾಥನಿಗೆ ಅದು ಸರಿ ಕಾಣದೆ ಕುಳಿತಾಗ ರಾಮನಾಥನ ತಂಗಿಯ ಗಂಡ ದೇಶಾಂತರ ಹೋಗಿದ್ದವನು ಮರಳಿ ಬರದ ಕಾರಣ ತಂಗಿಯ ಕತ್ತಿನಲ್ಲಿದ್ದ ಮಾಂಗಲ್ಯ ಸರವನ್ನು ರಾಮಸಮುದ್ರ ಕೆರೆಗೆ ಬಲಿಯ ರೂಪದಲ್ಲಿ ನೀಡಿ ಕೆರೆಯನ್ನು ಕಟ್ಟಲಾಗಿದೆ ಎನ್ನುವ ಪ್ರತೀತಿ ಇದೆಯಂತೆ.